ಎಲ್ಲರಿಗೂ ನಮಸ್ಕಾರ. ಸಮಸ್ತ ನಾಡಿನ ಜನತೆಗೆ ಬೇವು ಬೆಲ್ಲ, ಹೊಸ ವರ್ಷದ ಹಬ್ಬ ಎಂದು ಕರೆಯಲ್ಪಡುವ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲ ರೈತರಿಗೂ, ಎಲ್ಲ ವರ್ಗದ ಜನರಿಗೂ ಸಮಯಕ್ಕೆ ಸರಿಯಾಗಿ ಮಳೆ ಬೆಳೆ ಆಗಿ ರೈತರ ಮುಖದಲ್ಲಿ ಸುಖ ಸಂತೋಷ ಕಾಣಲಿ ಎಂದು ಹಾರೈಸುತ್ತಾ, ಈ ದೇಶದ ಅಭಿವೃದ್ಧಿಗಾಗಿ, ಈ ದೇಶದ ಸಮೃದ್ಧಿಗಾಗಿ ಮತ್ತೊಮ್ಮೆ ಶ್ರೀ ಮಾನ್ಯ ಮೋದಿಜಿಯವರನ್ನು ಕೈ ಬಲಪಡಿಸಲಿಕ್ಕೆ ನಮ್ಮ ಕೋಲಾರಕ್ಕೆ ಶ್ರೀ ಮಾನ್ಯ ಮಲ್ಲೇಶ್ ಬಾಬು ಅವರನ್ನು ತಾವುಗಳೆಲ್ಲ ಆಯ್ಕೆ ಮಾಡಿಕೊಳ್ಳಬೇಕಾಗಿ ತಮ್ಮಲ್ಲಿ ಕೋರುತ್ತಾ, ಯಾಕೆಂದರೆ ಈ ವಿಷಯ ಈ ತಿಂಗಳು ಚುನಾವಣೆ ತಿಂಗಳಾಗಿರುವುದರಿಂದ ನಮ್ಮ ಕೋಲಾರಕ್ಕೆ ಮಲ್ಲೇಶನ್ನ, ಈ ದೇಶಕ್ಕೆ ಮತ್ತೊಮ್ಮೆ ಮೋದಿ ಅಭಿವೃದ್ಧಿಗಾಗಿ ಇರಬೇಕು ಅಂತ ಹಾರೈಸುತ್ತಾ, once again I would like to wish you everyone a very happy and joyful Ugadi. Thank you so much.